ನಮಸ್ಕಾರ. ಈಗ ನೋಡಿ, ನಾನು ಕಷಾಯ ಮಾಡ್ತಾ ಇದ್ದೀನಿ. ಕಷಾಯಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ಏನೇನು ಹಾಕಿದ್ದೀನಿ ಅಂತ ಅಂದರೆ, ಸ್ವಲ್ಪ ಜೋಣಿ ಬೆಲ್ಲ ಹಾಕಿದ್ದೀನಿ, ಮತ್ತು ಇಲ್ಲಿ ಕೊತ್ತಂಬರಿ ಕಾಳು, ಅಜ್ವಾನು, ಓಮ್ ಕಾಳಿದೆ, ಮತ್ತು ಜೀರಿಗೆ, ಬೆಲ್ಲ ಹಾಕಿದ್ದೀನಿ. ಜೋಣಿ ಬೆಲ್ಲ ಅದು ತುಂಬ ಚೆನ್ನಾಗಿರುತ್ತೆ, ನಾವು ಊರಿಂದ ತರಿಸ್ಕೊಂಡಿರೋವಂಥದ್ದು ಜೋಣಿ ಬೆಲ್ಲ. ಮತ್ತು ಸಾಲ್ಟು ಇಷ್ಟು ಹಾಕಿದ್ದೀನಿ. ನಿಮಗೆ ಅವಶ್ಯಕತೆ ಇದ್ದರೆ ದೊಡ್ಡ ಪತ್ರೆ ಹಾಕ್ಬೋದು, ತುಳಸಿ ಹಾಕ್ಬೋದು, ಕಷಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನ ಹಾಕ್ಬೋದು. ಮತ್ತು ಕಾಳು ಮೆಣಸು, ಇದು ನಮ್ಮ ಊರಿಂದನೇ ಕಾಳು ಮೆಣಸನ್ನು ಕೂಡ ಹಾಕಿದ್ದೀನಿ. ಈ ಥರ ಅಂದರೆ ದಿನಾ ಕಷಾಯ ನಾನು ತಗೊಂಡೇ ತಗೊಳ್ತೀನಿ. ತಗೊಳ್ಳೋದ್ರಿಂದ ಒಂದು ಒಳ್ಳೆಯ ಉಪಯೋಗ ಇದೆ. ಮತ್ತು ಜೊತೆಯಲ್ಲಿ ನಾನೊಂದು ಗ್ರೀನ್ ಕಲರ್ದೊಂದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಕೆಲವು ಗಿಡಮೂಲಿಕೆದು ಬೇರಿಂದು. ಆ ಪೌಡ್ರನ್ನು ಕೂಡ ಇದರಲ್ಲಿ ನಾನು ಮಿಕ್ಸ್ ಮಾಡ್ತೀನಿ. ಇದರಿಂದ ತುಂಬ ಉಪಯೋಗ ಆಗುತ್ತೆ. ಶ್ವಾಸಕೋಶದಲ್ಲಿರ್ತಕ್ಕಂಥ ಸಮಸ್ಯೆನೂ ಕೂಡ ಬಗೆಹರಿತಾ ಬರುತ್ತೆ. ಇದನ್ನು ನಾವು ಇಂಥ ಕಷಾಯನ ತೆಗೆದುಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಈಗ ಹೊರ್ಗಡೆ ಏನೇನೋ ಎಲ್ಲ ಫುಡ್ಡು ತೊಗೊಂಡಿರ್ತೀವಿ, ಆಗ ಸ್ವಲ್ಪ ಸಮಸ್ಯೆ ಆಗ್ತಿರುತ್ತೆ, ಗಂಟ್ಲಿನ ಭಾಗದಲ್ಲಾಗಿರ್ಬೋದು, ಶ್ವಾಸಕೋಶದಲ್ಲಿ ಆಗಿರ್ಬೋದು. ಆ ಥರ ಒಂದು ಸಮಸ್ಯೆ ಆದಾಗ ಏನಾಗುತ್ತೆ ಅಂತಂದರೆ, ನಮ್ಮ ಆರೋಗ್ಯದಲ್ಲೂ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ. ಆ ಒಂದು ಆರೋಗ್ಯವನ್ನು ಒಂದು ಸಮ ಪ್ರಮಾಣಕ್ಕೆ ತೆಗೆದುಕೊಂಡು ಬಂದು ಇಡುವಂತಹ ಒಂದು ಪ್ರಕ್ರಿಯೆ ಈ ಒಂದು ಕಷಾಯದಲ್ಲಿದೆ. ಅತಿ ಹೆಚ್ಚು ಸೇವನೆಯೂ ಕೂಡ ಮಾಡಬಾರದು, ತುಂಬ ಹೀಟ್ ಆಗುತ್ತೆ. ಕೆಲವೊಬ್ಬರಿಗೆ ಹೀಟ್ ಶರೀರ ಇರುವಂಥವ್ರು ಕಷಾಯವನ್ನು ಸೇವನೆ ಮಾಡಬೇಕಾದ್ರೆ ಸ್ವಲ್ಪ ಬಾರ್ಲಿ ಹಾಕಿ ಜೊತೆಯಲ್ಲಿ ಕಲ್ಲು ಸಕ್ಕರೆಯನ್ನು ಹಾಕಿ ಇದನ್ನು ಕುದಿಸಿ ಫಿಲ್ಟ್ರ್ ಮಾಡ್ಕೊಂಡು ತಗೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಒಂದು ಸಮ ಪ್ರಮಾಣದಲ್ಲಿ ಇರುತ್ತೆ. ಕೆಲವರೆಲ್ಲ ತುಂಬ ಆಯಲ್ ಫುಡ್ಡು ತಗೊಳ್ತಾ ಇರ್ತಾರಲ್ಲ, ಅವರು ಕೂಡ ಈ ಥರ ಕಷಾಯ ಸೇವನೆ ಮಾಡೋದ್ರಿಂದನೂ ಕೂಡ ಒಳ್ಳೆಯದು. ಆಯಲ್ ಕಂಟೆಂಟಲ್ಲಿ ಕೊಬ್ಬಿನಂಶ ಇರೋದೆಲ್ಲದನ್ನು ಕೂಡ ಅಷ್ಟೇ ಅದು ರಿಕವರಿ ಮಾಡ್ತಾ ಬರುತ್ತೆ. ಈಗ ಅದನ್ನ ನಾವು ಸೇವನೆ ಮಾಡಿದಾಗ ನಮಗೆ ಬೊಜ್ಜು ಬೆಳೆಯುವಂಥದ್ದು, ಅಲ್ಲಲ್ಲೇ ಎಲ್ಲ ಸ್ವಲ್ಪ ಆಯಲ್ ಅಂಶ ಎಲ್ಲ ಒಂದು ನಮ್ಮ ಆರ್ಗಾನ್ಸಲ್ಲಿ ಉಳಿಯೋವಂಥದ್ದು ಏನಿರುತ್ತಲ್ವ, ಅದೆಲ್ಲದನ್ನು ಕೂಡ ಒಂದು ಕ್ಲಿಯರ್ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಾಗಿ ರಿಸಲ್ಟ್ ಕೊಡ್ತಾ ಬರುತ್ತೆ ಕಷಾಯ. ನಮ್ಮ ಹಳೆ ಕಾಲದಲ್ಲೆಲ್ಲ ಕಷಾಯ ತುಂಬ ಚೆನ್ನಾಗಿ ಉಪಯೋಗಿಸ್ತಾಯಿದ್ರು. ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಸೈಡೆಲ್ಲ ಹೋದರೆ ನಾವು ತೀರ್ಥ ಸ್ವರೂಪದಲ್ಲಿ ತಗೊಳ್ತೀವಲ್ಲ, ಅದರಲ್ಲೂ ಕೂಡ ಅಷ್ಟೇ ಔಷಧಿಯುಕ್ತವುಳ್ಳಂತಹ ಒಂದು ತೀರ್ಥವನ್ನು ಕೊಡ್ತಾರೆ. ಆ ಪ್ರಸಾದವನ್ನು ನಾವು ಸೇವನೆ ಮಾಡ್ತೀವಿ. ಕೆಲವು ಕಡೆಯಲ್ಲೆಲ್ಲ ನಾವು ದೇವಸ್ಥಾನಗಳಿಗೆಲ್ಲ ಹೋಗ್ತೀವಿ, ತೀರ್ಥ ಸೇವನೆ ಮಾಡ್ತೀವಿ, ಪ್ರದಕ್ಷಿಣೆ ಹಾಕ್ತೀವಿ, ಅಲ್ಲೆಲ್ಲ ಒಂದು ಎನರ್ಜಿ ಪಾಸ್ ಆಗುತ್ತೆ. ಮತ್ತು ತೀರ್ಥದಲ್ಲೂ ಕೂಡ ಒಂದೊಳ್ಳೆ ಎನರ್ಜಿ ಇರುತ್ತೆ ನಮ್ಮ ಆರೋಗ್ಯ ಸಮೃದ್ಧಿಗೋಸ್ಕರ. ಸೊ ಹಾಗಾಗಿ ಕೆಲವರೆಲ್ಲ ಆ ಕಡೆ ಸೈಡೆಲ್ಲ ಹೋಗಿ ಬರ್ತಾರಲ್ಲ, ಹೋಗಿ ಬಂದಾಗ ಈ ಥರದ ಒಂದು ತೀರ್ಥವನ್ನು ಕೊಡ್ತಾರೆ, ಕಷಾಯ ಕೊಡ್ತಾರೆ. ಮತ್ತು ಊಟದಲ್ಲೂ ಕೂಡ ಊಟದ ಪದ್ಧತಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅವಾಗ ನಮಗೇನೋ ಒಂಥರ ರಿಲೀಫ್ ಆಗುತ್ತೆ. ದೇವಸ್ಥಾನಗಳಲ್ಲೂ ಕೂಡ ಅಷ್ಟೇ ಪಾಸಿಟಿವ್ ಏನಿರುತ್ತೆ, ಅದನ್ನು ಕೂಡ ಅಷ್ಟೇ ನಮ್ಮ ನಾವು ದೈಹಿಕವಾಗಿ ಅದನ್ನ ಕನೆಕ್ಟ್ ಮಾಡಿಕೊಂಡು ಬರ್ತೀವಿ, ಅದರಿಂದನೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಆದಷ್ಟು ಈ ಥರ ಮನೆಯಲ್ಲೇ ಕಷಾಯ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ತುಂಬ ಬೆಟರ್.